ನಮಸ್ತೆ. ಒಬ್ರು ಒಂದು ಪ್ರಶ್ನೆ ಕೇಳಿದ್ರು, ನಮ್ಮ ಮನಸ್ಸು ತುಂಬಾ ಶಕ್ತಿಶಾಲಿಯಾಗಿದ್ರಿಂದ ನಮ್ಮ ಮನಸ್ಸಿನ ಶಕ್ತಿಯಿಂದ ನಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರಬಹುದಾ? ಅಂದ್ರೆ ಮಕ್ಕಳಲ್ಲಿ ಒಂದಿಷ್ಟು ಧನಾತ್ಮಕವಾದ ಅಭ್ಯಾಸಗಳು ಮೂಡುವ ತರಹ, ಮಕ್ಕಳಲ್ಲಿ ಯಾವ್ದನ್ನ ಬೆಳೆಸೋದಕ್ಕೆ ಕಷ್ಟ ಅದನ್ನ ನಮ್ಮ ಮನಸ್ಸಿನ ಶಕ್ತಿಯಿಂದ ಬೆಳೆಸಬಹುದಾ ಅಂತ. ಮೇಲ್ನೋಟಕ್ಕೆ ಇದು ಹೀಗೆಲ್ಲ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ, ಆದ್ರೆ ವಾಸ್ತವಿಕವಾಗಿ ಒಂದು ಹಂತದವರೆಗೆ ಅದೆಲ್ಲ ಸಾಧ್ಯ ಇದೆ ಅಂತ, ಎಸ್ಪೆಷಲಿ ಮಕ್ಕಳ ವಿಷಯದಲ್ಲಿ. ಆದ್ರಿಂದ ನಿಮ್ಗೇನಾದ್ರೂ ಸಣ್ಣ ಮಕ್ಕಳಿದ್ರೆ ಈ ವಿಡಿಯೋವನ್ನು ಅವಶ್ಯವಾಗಿ ಬಳಸಿಕೊಳ್ಳಿ. ಸಣ್ಣ ಮಕ್ಕಳು ಅಂದ್ರೆ ಸುಮಾರು ಹನ್ನೆರಡು ವರ್ಷಕ್ಕಿಂತ ಚಿಕ್ಕವರು, ಅಂದ್ರೆ ಒಂದು ಎರಡು ವರ್ಷದವರು ಕೂಡ ಆಗುತ್ತಾರೆ. ಅದಲ್ಲದೆ ಈ ವಿಡಿಯೋದ ಕೊನೆಯಲ್ಲಿ ಈ ತರಹ ತನ್ನ ಮನಸ್ಸಿನ ಶಕ್ತಿಯಿಂದ ಮಕ್ಕಳ ಮೇಲೆ ಪ್ರಭಾವ ಆಗಿದ್ದನ್ನ ಹಂಚಿಕೊಂಡಿರುವ ಒಂದು ವಿಡಿಯೋ ಕೂಡ ಇದೆ ಸಣ್ಣದು, ಅದನ್ನು ಕೂಡ ಎಂಡಲ್ಲಿ ನೋಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸು ಇನ್ನೊಬ್ಬರ ಮೇಲೆ ಹೇಗೆ ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು ಅಂತ. ಇದು ಬಹಳ ಜನಕ್ಕೆ ಆ ಇದೆಲ್ಲ ಸುಮ್ಮನೆ ಊಹಾಪೋಹ ಅಂತ ಅನ್ಕೊಂಡ್ಬಿಡ್ತಾರೆ. ನಿಜವಾಗಿ ಇದೆಲ್ಲ ಊಹಾಪೋಹ ಅಲ್ಲ. ಈಗ ನಮಗೂ ಕೂಡ ತುಂಬಾ ಸಾರಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಾನು ಸಾಧಾರಣವಾಗಿ ಎಲ್ಲ ಕ್ಲಾಸುಗಳಲ್ಲಿ ಆ ಒಂದು ಕೇಳ್ತೀನಿ ಕ್ವಶನ್ ಏನಂದ್ರೆ, ನೀವು ಯಾರನ್ನೋ ನೆನಪು ಮಾಡ್ಕೊಳ್ತೀರಿ ಇವರಿಗೆ ಫೋನ್ ಮಾಡ್ಬೇಕಂತ ಹೇಳಿ, ಆದ್ರೆ ಅಷ್ಟೊತ್ತಿಗೆ ಅವರೇ ನಿಮ್ಗೆ ಫೋನ್ ಮಾಡ್ಬಿಟ್ಟಿರ್ತಾರೆ ಸ್ವಲ್ಪ ಹೊತ್ತಿಗಾಗ ಸ್ವಲ್ಪ ಹೊತ್ತಿಗಾಗ್ಲೇ. ಎಷ್ಟೋ ದಿವಸಗಳ ನಂತರ ನೀವು ಅವ್ರನ್ನ ನೆನಪು ಮಾಡ್ಕೊಂಡ್ರು ಅವರೇ ನಿಮ್ಗೆ ಫೋನ್ ಮಾಡಿದ್ದು ಇರುತ್ತೆ. ಇಂಥದ್ದು ಅನುಭವ ಯಾವಾಗ್ಲಾದ್ರೂ ನಿಮ್ಗೆ ಕೂಡ ಆಗಿರಬಹುದು. ಅಂದ್ರೆ ನೀವು ಏನನ್ನೋ ನೆನಪು ಮಾಡ್ಕೊಂಡ್ರೆ ಅವರು ನಿಮ್ಮನ್ನ ನೆನಪು ಮಾಡ್ಕೊಂತಾರೆ. ಇದಕ್ಕೆ ನಾವು ಈ ಟೆಲಿಪತಿ ಅಂತ ಹೇಳುವ ಅಂತಿ ಅಂತೀವಲ್ವಾ, ಮಾನಸಿಕವಾಗಿ ಸಂದೇಶವನ್ನು ಕಳಿಸುವುದು ಅಂತ. ಇದು ಬೇರೆ ಬೇರೆ ರೀತಿಯಲ್ಲೂ ಅಪ್ಲಿಕೇಬಲ್ ಆಗುತ್ತೆ. ಉದಾಹರಣೆಗೆ ನಿಮಗೆ ತುಂಬಾ ಹತ್ತಿರದವ್ರು ಯಾರಾದ್ರೂ ನಿಮ್ಮ ಫ್ಯಾಮಿಲಿ ಮೆಂಬರು ಅಥವಾ ನಿಮ್ಮ ಮಕ್ಕಳು ಏನಾದ್ರೂ ಆಘಾತಕ್ಕೀಡಾದ್ರೆ, ಏನಾದ್ರೂ ಸ್ವಲ್ಪ ಅಪಘಾತಗಳೆಲ್ಲ ಆದ್ರೆ, ಅವ್ರಿಗೇನಾದ್ರೂ ಆದ್ರೆ ಅದು ವಾಸ್ತವಿಕವಾಗಿ ನಮ್ಗೆ ಸುದ್ದಿ ಬರೋದಕ್ಕಿಂತ ಮುಂಚಿತವಾಗಿ ಮಾನಸಿಕವಾಗಿ ಅಥವಾ ಹೃದಯದಲ್ಲಿ ಏನೋ ಒಂತರಹ ತಳಮಳ ಆಗೋದನ್ನ ನೀವು ಅನುಭವ ಮಾಡ್ಕೊಂಡಿರಬಹುದು ಬೇಕಾದಷ್ಟು ಸಾರಿ. ಅಂದ್ರೆ ಅನುಭವ ಮಾಡ್ಕೊಂಡಿದ್ದವರನ್ನ ನೀವು ಕೇ ನೋಡಿರ್ಬಹುದು ಅಂತ, ಅವ್ರು ಹೇಳಿದ್ದನ್ನ ಕೇಳಿರ್ಬಹುದು. ವಿವೇಕಾನಂದರು ಒಂದ್ ದಿವಸ ರಾತ್ರಿ ತುಂಬಾ ಓಡಾಡ್ತಾ ಇದ್ರಂತೆ, ಅಡ್ಡಾದಿಡ್ಡಿ ಅಡ್ಡಾದಿಡ್ಡಿ, ನಿದ್ದೆ ಮಾಡದೆ. ಯಾರೋ ಶಿಷ್ಯರು ಕೇಳಿದ್ರು, ಸ್ವಾಮೀಜಿ ಯಾಕೆ ಏನು ಅಂದ್ರೆ, ಯಾರಿಗೋ ಏನೋ ಅನಾಹುತ ಆಗ್ತಿದ್ಯಪ್ಪ, ತುಂಬಾ ಕಷ್ಟ ಆಗ್ತಿದೆ ನನಗೆ ಅಂತ ಹೇಳಿದ್ರಂತವ್ರು. ಆಮೇಲೆ ಮರ್ದಿವ್ಸ ರೇಡಿಯೋ ನ್ಯೂಸ್ ಅಲ್ಲಿ ಬಂತು, ಭೂಕಂಪವಾಗಿ ಸಾವಿರಾರು ಜನ ಸತ್ರು ಅಂತ ಹೇಳಿ ರಾತ್ರಿ. ಅಂದ್ರೆ ಆಲ್ರೆಡಿ ಅಲ್ಲಿ ನೋಯ್ತಾ ಇರುವ ಮನಸ್ಸುಗಳ ನೋವು ಇವರ ಮನಸ್ಸಿಗೆ ಕನೆಕ್ಟ್ ಆಗಿದೆ ಅಂತ. ಎಸ್ಪೆಷಲಿ ತಾಯಂದಿರಿಗೆ ಹೀಗಾಗೋದನ್ನ ತುಂಬಾ ನಾವು ಕೇಳ್ತೀವಿ ಅಲ್ವಾ, ಮಕ್ಕಳಿಗೆ ಏನಾದ್ರೂ ತೊಂದರೆ ಆದ್ರೆ ತಾಯಂದಿರಿಗೆ ಅದು ಏನೋ ಒಂದು ತರಹ ಫೀಲ್ ಆಗ್ಬಿಡುತ್ತೆ ಅಂತ.
ಹಾಗಾಗಿ ನಮ್ಮ ಮನಸ್ಸು ಇತರರ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಾವು ಅನುಮಾನ ಪಡುವ ಹಾಗಿಲ್ಲ ಅಂತ. ನಮಗೆ ಒಂದು ಅಭ್ಯಾಸ, ಕೆಟ್ಟ ಅಭ್ಯಾಸ ಅಥವಾ ದುರಭ್ಯಾಸ ಮೊದ್ಲಿಂದ ರೂಢಿ ಮಾಡ್ಕೊಂಡು ಬಂದಿದ್ದೀವಿ. ಏನಂದ್ರೆ ಯಾವುದನ್ನು ಕ ಸ್ವತಃ ಭೌತಿಕ ಕಣ್ಣುಗಳಿಂದ ನೋಡಬಹುದು, ಭೌತಿಕ ಕಿವಿಗಳಿಂದ ಕೇಳಬಹುದು, ಅದು ಮಾತ್ರ ಸತ್ಯ ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ. ಅದ್ರಿಂದ ಯಾಕೆಂದ್ರೆ ನಾವು ಇಂದ್ರಿಯಗಳ ಪ್ರಪಂಚದಲ್ಲಿ ಇದೀವಿ, ಇಂದ್ರಿಯಗಳಿಂದ ಏನ್ ಅನುಭವಿಸ್ತೀವಿ ಅದು ಮಾತ್ರ ಸತ್ಯ ಅಂತ. ಅದ್ರ ಆಚೆಗಿಂದೆಲ್ಲ ನಮ್ಗೇನ್ ಸಂಬಂಧ ಇಲ್ಲ, ಅದೆಲ್ಲ ಸುಮ್ನೆ ಊಹಾಪೋಹ ಅಂತ ತುಂಬಾ ಸಾರಿ ಹೇಳ್ಬಿಡ್ತೀವಿ ಅಂತ. ಕೆಲವೊಂದ್ ಸಾರಿ ಊಹಾಪೋಹಗಳು ಇರಬಹುದು, ಇಲ್ಲ ಅಂತಲ್ಲ. ಯಾಕೆಂದ್ರೆ ಅದು ಹಾಗೆ ಅಗೋಚರವಾಗಿದ್ರ ವಿಷಯದಲ್ಲಿ ಊಹಾಪೋಹಗಳು ಸಾಕಷ್ಟು ಹುಟ್ಟಿಕೊಳ್ಳುತ್ತವೆ. ಆದ್ರೆ ನಾನು ನೋಡಿದ ಹಾಗೆ ಮನಸ್ಸಿನ ವಿಷಯದಲ್ಲಿ ಹಾಗಲ್ಲ. ಎಸ್ಪೆಷಲಿ ನಮ್ಮ ಮನಸ್ಸಿನಲ್ಲಿ ಯಾವ ತರಹ ಒಂದು ಚಿತ್ರಣ ಇರುತ್ತಲ್ಲ ಇತರರ ಬಗ್ಗೆ, ಆ ಅದು ಬಹಳ ಮುಖ್ಯವಾಗಿದ್ದು. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಇತರರ ಬಗ್ಗೆ ಏನಾದ್ರೂ ಒಂದು ಕೆಟ್ಟ ಚಿತ್ರಣ ಇದ್ರೆ, ಉದಾಹರಣೆಗೆ ಅವರು ಸ್ವಲ್ಪ ರೌಡಿಸಂ ಮಾಡ್ತಾರೆ ಅಂತ ಯಾರ ಬಗ್ಗೆನೋ ಒಂದು ಭಾವ ನಿಮ್ಮೊಳಗಡೆಗೆ ಇದೆ ಅಂತ ಇಟ್ಕೊಳ್ಳೋಣ. ಅವರಲ್ಲಿ ಒಂದ್ ಸ್ವಲ್ಪ ರೌಡಿಸಂ ಇದ್ರೆ ಆ ರೌಡಿಸಂಗೆ ನಿಮ್ ಕಡೆಯಿಂದ ಇನ್ನೊಂದ್ ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡ್ಬಿಡ್ತೀರಿ ನೀವು ಅಂತ. ಯಾಕೆ? ನಿಮ್ಮ ಮನಸ್ಸಿನ ಶಕ್ತಿ, ನಿಮ್ಮ ಮನಸ್ಸು ಅವರ ಮನಸ್ಸಿಗೆ ಕನೆಕ್ಟ್ ಆಗುತ್ತೆ. ಯಾಕೆಂದ್ರೆ ಮನಸ್ಸೆಲ್ಲ ಒಂದೇ, ಬೇರೆ ಬೇರೆ ಮನಸ್ಸಲ್ಲ ಇದು. ಯೂನಿವರ್ಸ್ ಅಲ್ಲಿ ಎಲ್ಲಾ ಮನಸ್ಸು ಒಂದೇ ಮನಸ್ಸು, ನೀರಿದ್ದ ಹಾಗೆ ಎಲ್ಲ ನೀರು ಒಂದೇ ನೀರೇ, ಬೇರೆ ಬೇರೆ ನೀರಂತ ನಾವು ಡಿವೈಡ್ ಮಾಡಿದ್ವಿ ಅಷ್ಟೇ. ಅದು ಅದು ಗಂಗೆಯಲ್ಲಿ ಇದ್ದ ನೀರು, ಇದು ಎಲ್ಲಿ ಡ್ರೈನೇಜ್ ಅಲ್ಲಿ ಇದ್ದ ನೀರು ಅಂತ. ಗಂಗೆ ನೀರ್ ತಂದು ಡ್ರೈನೇಜಿಗೆ ಹಾಕಿದ್ರು ಅದು ಹಾಗೆ ಆಗುತ್ತೆ, ಇಲ್ಲ ಡ್ರೈನೇಜ್ ನೀರ್ ತಗೊಂಡಾಗ ಹಾಕಿ ಗಂಗೆಗೆ ಹಾಕಿದ್ರು ಹಾಗೆ ಆಗುತ್ತೆ. ನೀರುಗಳು ಪರಸ್ಪರ ಎಷ್ಟು ದೂರ ಯಾವ ಯಾವ್ಯಾವ ತರ ನೀರಾದ್ರೂ ಒಂದೇ ಸರಿ ಸೇರ್ಕೊಂಡ್ಬಿಡುತ್ತೆ ಅಂತ. ನೀರಿನಲ್ಲಿ ಭೇದ ಇಲ್ಲ, ಬೇರೆ ಬೇರೆ ಕಂಟೈನರ್ಗಳಲ್ಲಿ ಭೇದ ಇದೆ ಅಷ್ಟೇ. ಹಾಗೇನೆ ಮನಸ್ಸು, ಒಬ್ಬರ ಮನಸ್ಸು ಇನ್ನೊಬ್ಬರ ಮನಸ್ಸು ನಿಜವಾಗಿಯೂ ಬೇರೆ ಅಲ್ಲ, ಆದರೆ ಕಂಟೈನರ್ಗಳು ಬೇರೆ. ಇದೊಂದು ಮಿದುಳು, ಇದೊಂದು ಮಿದುಳು, ಅಲ್ಲಿರುವ ಥಾಟ್ಸ್ ಅಲ್ಲಿ ಆ ಮಿದುಳಿನಿಂದ ಆಕ್ಟಿವೇಟ್ ಆಗ್ತಿದೆ, ಅಲ್ಲಿರುವ ಥಾಟ್ಸ್ ಇನ್ನೊಂದು ಮಿದುಳಿನಿಂದ ಆಕ್ಟಿವೇಟ್ ಆಗ್ತಿದೆ ಅಷ್ಟೇ. ಆದ್ರಿಂದ ಯೋಚನೆಗಳು ಸಂಚಾರ ಮಾಡುತ್ತೆ ಅಂತ. ನಮ್ ನಾನು ಯಾರ ಬಗ್ಗೆನೋ ಇವರು ರೌಡಿಸಂ ಮಾಡ್ತಾರೆ ಅಂತ ರೌಡಿಯ ತರಹ ಅವರ ಚಿತ್ರವನ್ನ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡ್ರೆ, ಅವರಲ್ಲಿ ಸ್ವಲ್ಪ ರೌಡಿತನ ಇದ್ರೆ ಇನ್ನೊಂದ್ ಸ್ವಲ್ಪ ರೌಡಿತನವನ್ನ ಆಡ್ ಮಾಡ್ತೀನಿ ಅವರಿಗೆ ನನ್ನ ಮನಸ್ಸಿನ ಶಕ್ತಿಯಿಂದ. ಅಕಸ್ಮಾತ್ ಅವರಲ್ಲಿ ರೌಡಿತನ ಇಲ್ಲದೆ ಇದ್ರೂನು ಕೂಡ ನನ್ನ ಮನಸ್ಸಿನ ಶಕ್ತಿಯಿಂದ ಒಂದಷ್ಟು ಅಂತಹ ಕೆಟ್ಟ ಭಾವ ಹುಟ್ಟುಕೊಳ್ಳುವ ತರಹ ಮಾಡುತ್ತೆ. ನೀವು ಇನ್ನೊಂದು ಪರೀಕ್ಷೆ ಮಾಡಬಹುದು ಬೇಕಾದ್ರೆ, ಸ್ವಲ್ಪ ದಿವಸ ಸಮಯ ಕೊಟ್ಟು ಮಾಡಿದ್ರೆ ನಿಮ್ಗೆ ಮನಸ್ಸಿನ ಶಕ್ತಿಯನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳಕ್ಕಾಗತ್ತೆ ಇದು.
ಏನ್ ಗೊತ್ತಾ, ನೀವು ಯಾರಾದ್ರೂ ಒಬ್ರು ನಿಮ್ಮ ನಿಮ್ಮ ತುಂಬಾ ಪ್ರೀತಿ ಪಾತ್ರರಲ್ಲ, ದ್ವೇಷದವರು ಅಲ್ಲ, ಮಧ್ಯಂದವ್ರು ಇರ್ತಾರಲ್ಲ, ಸುಮ್ನೆ ಅಷ್ಟಕ್ಕಷ್ಟೇ ಅನ್ನೋ ತರ ಇರ್ತಾರಲ್ಲ, ಅಂತಹವರನ್ನ ನೆನಪು ಮಾಡ್ಕೊಳ್ಳಿ. ಒಂದ್ ಹತ್ತು ನಿಮಿಷ ಪ್ರತಿ ದಿವಸ ಕುತ್ಕೊಂಡು ಉದ್ದೇಶಪೂರ್ವಕವಾಗಿ ಅವರಲ್ಲಿ ದೋಷಗಳನ್ನು ಹುಡುಕಿ, ತಪ್ಪು ಕೆಡುಕು, ಅವ್ರೇನ್ ಅವ್ರೆಷ್ಟು ಕೆಟ್ಟವರು ಅನ್ನೋದನ್ನ ಆ ಮನಸ್ಸಿನಲ್ಲೇ ಸಾಬೀತು ಮಾಡ್ತಾ ಹೋಗಿ. ಅವ್ರ ಬಗ್ಗೆ ನಿಮ್ಗೆ ಬರ್ತಾ ಬರ್ತಾ ದ್ವೇಷದ ಭಾವ ಬಂದ್ಬಿಡ್ಬೇಕು. ಏನ್ ಬರ್ಬೇಕು? ಕೆಟ್ಟ ಭಾವ ಬರ್ಬೇಕು. <laughs> ಇದೆಂತ ಎಕ್ಸ್ಪೆರಿಮೆಂಟ್ ಅಂತ ಅನ್ಕೊಂತೀರಲ್ಲ, ಅಂದ್ರೆ ಬರ್ತಾ ಬರ್ತಾ ಅವರಲ್ಲಿರುವ ಬೇಕಾದಷ್ಟು ದೋಷಗಳನ್ನ ಹುಡುಕಿ ತೆಗೆದು ಹುಡುಕಿ ತೆಗೆದು ಹುಡುಕಿ ತೆಗೆದು ನಿಮಗೆ ನಿಮ್ಮಷ್ಟಕ್ಕೆ ನೀವೇ ಅವರು ಬಹಳ ಕೆಟ್ಟವರು ಅಂತ ಮಾನಸಿಕವಾಗಿ ಸಾಬೀತು ಮಾಡಿಕೊಂಡು ನಿಮ್ಮ ಮನಸ್ಸನ್ನ ನಂಬಿಸಿಕೊಳ್ಳಿ. ಸ್ವಲ್ಪ ದಿವಸ ಆದ್ಮೇಲೆ ಅವರನ್ನ ನೀವು ಮಾತಾಡ್ಸಿದ್ರೆ ಆ ಕಡೆಯಿಂದ ನಿಮಗೆ ಅದೇ ತರಹ ಪ್ರತಿಕ್ರಿಯೆ ಬರುತ್ತೆ. ಅಟ್ಲೀಸ್ಟ್ ಒಂದ್ ಐದ್ ನಿಮಿಷ ಮಾತಾಡಿದ್ರು ಸಾಕು, ಅವರು ಮೊದಲಿಗಿಂತ ಬಹಳ ದೂರ ಇದ್ಬಿಟ್ಟಿದ್ದಾರೆ ಅಂತ ಗೊತ್ತಾಗತ್ತೆ ನಿಮ್ಗೆ. ಅಂದ್ರೆ ಅವರು ಕೂಡ ಅವರಿಗೆ ಅರಿವಿಲ್ಲದೆ ನಿಮ್ಮ ಬಗ್ಗೆ ಒಂದಿಷ್ಟು ಕೆಡುಕಿನ ಭಾವವನ್ನ ಮನಸ್ಸಿನಲ್ಲಿ ಸೃಷ್ಟಿ ಮಾಡ್ಕೊಂಡಿರ್ತಾರೆ ಅಂತ. ಯಾಕೆ? ನೀವು ಮಾಡಿದ್ದು ಅಲ್ಲಿ ಹೋಗಿ ರಿಫ್ಲೆಕ್ಷನ್ ಆಗತ್ತೆ, ಅಲ್ಲಿ ಅವ್ರ ಮನಸ್ಸಿಗೆ ಹೋಗಿ ಅಲ್ಲಿಂದ ಪ್ರತಿಬಿಂಬವಾಗಿ ಆ ಅಲ್ಲಿಗೆ ಹೋಗಿ ಅವರ ಮನಸ್ಸಿಗೆ ಸೇರಿಕೊಳ್ಳುತ್ತದು. ಅವರು ಪ್ರತಿಬಿಂಬವಾಗಿ, ಅಂದ್ರೆ ನೀವು ಅವ್ರಿಗೆ ಪ್ರತಿಕ್ರಿಯೆಯಾಗಿ ನೀವು ಅವರನ್ನ ದ್ವೇಷ ಮಾಡ್ತಿದ್ದೀರಲ್ಲ, ಅವರಿಗೆ ಅರಿವಿಲ್ಲದೆ ಅವರು ಸಬ್ ಕಾನ್ಸಿಯಸ್ಲಿ ನಿಮ್ಮನ್ನು ದ್ವೇಷ ಮಾಡೋದಕ್ಕೆ ಶುರು ಮಾಡಿರ್ತಾರೆ ಅಂತ. ಹಾಗಾಗಿ ನಾವು ನಮ್ಮ ಸುತ್ತ ಇರುವ ವ್ಯಕ್ತಿಗಳ ಬಗ್ಗೆ ಯಾವ ತರಹ ಮಾನಸಿಕ ಚಿತ್ರಣವನ್ನ ಇಟ್ಕೊಂಡಿದ್ದೀವಿ ಅಂತ ಪರೀಕ್ಷೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದಲ್ವಾ? ಈಗ ಉದಾಹರಣೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ, ಇವ್ರು ಯಾವಾಗ್ಲೂ ಅಷ್ಟೇ ಅಂತ ಯಾರ ಬಗ್ಗೆನೋ ಒಂದು ಒಂದ್ ಚಿತ್ರಣ ಇಟ್ಕೊಂಡ್ಬಿಡೋದು, ಏನು ಕೆಲ್ಸಕ್ಕೆ ಬಾರದಿದ್ದವರು ಅಲ್ವಾ, ಇವ್ರು ಸ್ವಲ್ಪ ದಡ್ಡ ಅಥವಾ ಜವಾಬ್ದಾರಿ ಇಲ್ಲ, ಸ್ವಲ್ಪ ಗಡಿಬಿಡಿ ಜನ, ಇಂಥದ್ದು ಏನೋ ಒಂದಷ್ಟು ಚಿತ್ರಗಳನ್ನ ನಾವು ಜಡ್ಜ್ಮೆಂಟ್ ಅಂತ ಕರಿತೀವಿ ಅಲ್ವಾ. ಮನಸ್ಸಿನ ಆಳದಲ್ಲಿ ತುಂಬಾ ಫಿಕ್ಸ್ ಆಗಿರುವಂತಹ ಜಡ್ಜ್ಮೆಂಟ್ಗಳಿದ್ರೆ ಅದು ಅವ್ರ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಆದ್ರೆ ಬಹಳ ಮುಖ್ಯವಾಗಿದ್ದೇನೆಂದ್ರೆ, ಇದು ದೊಡ್ಡವರ ಮನಸ್ಸಿಗಿಂತ ಚಿಕ್ಕವರ ಮನಸ್ಸಿನಲ್ಲಿ ತುಂಬಾ ಬೇಗ ಪ್ರಭಾವ ಬೀರುತ್ತೆ. ಇದು ಯಾಕೆ ಯಾಕೆ ಅಂದ್ರೆ ಮಕ್ಕಳ ಮನಸ್ಸು ಆದಷ್ಟು ಜಾಸ್ತಿ ಓಪನ್ ಆಗಿರುತ್ತೆ. ಆ ಓಪನ್ ಆಗಿರುತ್ತೆ ಅಂದ್ರೇನು, ಅವರಿಗೆ ಇದು ಸರಿನಾ ತಪ್ಪಾ ಅಂತ ಯೋಚನೆ ಮಾಡುವಂತಹ ವ್ಯವಧಾನ ಸ್ವಲ್ಪ ಕಮ್ಮಿ ಇರುತ್ತೆ. ಅಂದ್ರೆ ತರ್ಕದ ಮನಸ್ಸು ತರ್ಕದ ಮನಸ್ಸು ನಮ್ಮ ಮನಸ್ಸಿಗೆ ಒಂದು ರಕ್ಷಣೆ ಇದ್ದಾಗೆ ಅಲ್ವಾ. ಈಗ ಯಾರೋ ಒಂದ್ ನೀವು ಅಲ್ಲಿ ಫೇಸ್ಬುಕ್ ಅಲ್ಲಿ ಏನೋ ಒಂದು ನೋಡ್ಬಿಟ್ರೆ ಇದು ಬಹಳ ಒಳ್ಳೇದು, ನಿಮ್ಗೆ ಕೋಟಿ ಕೋಟಿ ಬರುತ್ತೆ ಅಂದ್ರೆ ದುಡ್ಡು ಹಾಕ್ಬಿಡ್ತೀವಿ ಅಂತಂದ್ರೆ ಮೋಸ ಹೋಗ್ತೀವಿ. ಅದಕ್ಕೆ ಈ ಕೋಟಿ ಕೋಟಿ ಬರಕ್ ಆಗೋದಿಲ್ಲ ಇಷ್ಟು ಬೇಗ, ಆದ್ರಿಂದ ಇದು ಸುಳ್ಳಿರ್ಬೇಕು ಅಂತ ತರ್ಕ ಮಾಡುವುದು ಅಂದ್ರೆ ನಮ್ಮನ್ನ ರಕ್ಷಣೆ ಮಾಡುವ ಒಂದು ವ್ಯವಸ್ಥೆ ತರ್ಕ ಅಂತ ಯಾರೋ ಕಳ್ಳ ಬಂದ್ಬಿಟ್ಟು ಆ ಬಿಸ್ಕಿಟ್ ಕೊಟ್ರೆ ಮಗು ತಿಂದ್ಬಿಡುತ್ತೆ ಅಲ್ವಾ? ದೊಡ್ಡವ್ರು ಯಾರೋ ದಾರಿ ಮೇಲೆ ಹೋಗುವವರು ಬಿಸ್ಕಿಟ್ ಕೊಟ್ರೆ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ಮಕ್ಕಳಿಗೆ ತರ್ಕ ಮಾಡುವ ಆ ಆ ಒಂದು ಬುದ್ಧಿ ಜಾಸ್ತಿ ಯೂಸ್ ಮಾಡೋದಿಲ್ಲ. ಅಂದ್ರೆ ರಕ್ಷಣೆ ಕಡಿಮೆ. ಈವನ್ ಭೌತಿಕವಾಗಿ ಹೇಗೆ ರಕ್ಷಣೆ ಕಡಿಮೆನೋ ಹಾಗೇನೆ ಕೂಡ ಸಬ್ಕಾನ್ಸಿಯಸ್ಲಿ ಕೂಡ ಮಕ್ಕಳಿಗೆ ರಕ್ಷಣೆ ಕಡಿಮೆ. ಅದಕ್ಕೆ ಮಕ್ಕಳನ್ನ ನಾವು ತುಂಬಾ ಬೇಗ ಪ್ರಭಾವಿಸಬಹುದು. ನಿಮ್ಮ ಮಕ್ಕಳಲ್ಲಿ ಏನಾದ್ರೂ ಸ್ವಲ್ಪ ಕೆಟ್ಟ ಭಾವಗಳಿದ್ರೆ, ಕೆಟ್ಟ ಅಭ್ಯಾಸಗಳಿದ್ರೆ, ಈಗ ಉದಾಹರಣೆಗೆ ಏನ್ ಮಾಡಿದ್ರು ಓದೋದಿಲ್ಲ, ಊಟ ಮಾಡೋದಿಲ್ಲ, ಅಥವಾ ತುಂಬಾ ಹಠ ಮಾಡ್ತಾನೆ, ಇಂಥದ್ದೆಲ್ಲ ಇದ್ರೆ, ಅಥವಾ ಶಾಲೆಯ ಹುಡುಗರ ಜೊತೆಗೆ ಜಗಳ ಮಾಡ್ಕೊಂಡ್ ಬರ್ತಾನೆ, ಪ್ರತಿ ದಿವಸ ಶಾಲೆಯಲ್ಲಿ ಪೆಟ್ಟು ತಿಂತಾನೆ, ಸ್ವಲ್ಪ ದಡ್ಡ ಅಂತ ಹೇಳಿಸ್ಕೊಂತಾನೆ, ಈ ತರದ್ದೆಲ್ಲ ನಿಮ್ಮ ಮಕ್ಕಳ ಬಗ್ಗೆ ಏನಾದ್ರೂ ಭಾವನೆ ಇದ್ರೆ ದಯವಿಟ್ಟು ಅದನ್ನು ತಕ್ಷಣ ಚೇಂಜ್ ಮಾಡಿ. ನಿಮ್ಗೆ ಆ ತರ ರಿಸಲ್ಟ್ಸ್ ಕಾಣ್ತಾ ಇದ್ರು ಕೂಡ, ಆ ತರ ರಿಸಲ್ಟ್ಸ್ ಅಂದ್ರೆ ನಿಜವಾಗಿಯೂ ನಿಮ್ಮ ಮಗ ಸ್ವಲ್ಪ ಹಠಮಾರಿನೇ ಆಗಿದ್ರು ಕೂಡ, ನಿಮ್ಮ ಮಗ ಹಠಮಾರಿ ಅನ್ನುವ ಚಿತ್ರ ಇದೆಯಲ್ಲ, ಅದು ನಿಮ್ಮ ಮನಸ್ಸಿನಲ್ಲಿ ಇರಬಾರ್ದು ಅಂತ. ಯಾಕೆ ಅಂದ್ರೆ ಅದು ಅವನ ಹಠಮಾರಿತನವನ್ನ ಇನ್ನಷ್ಟು ಗಟ್ಟಿ ಮಾಡ್ತಾ ಹೋಗುತ್ತೆ. ಅದರ ಬದಲಿಗೆ ಒಂದ್ ಸ್ವಲ್ಪ ಪ್ರಜ್ಞಾಪೂರ್ವಕವಾಗಿ ಅವನು ತುಂಬಾ ಶಾಂತಿ ಸ್ವಭಾವದವನು, ಹೊಂದಿಕೊಂಡು ಎಲ್ಲರ ಜೊತೆಗೆ ಸಹಾನುಭೂತಿಯಿಂದ ಇರುವಂತಹ ಒಬ್ಬ ಪ್ರೌಢವಾದ ಹುಡುಗ ಅನ್ನುವ ತರಹ ಚಿತ್ರವನ್ನ ನಿಮ್ಮ ಮನಸ್ಸಿನಲ್ಲಿ ತಂದುಕೊಳ್ಳೋದು ಏನು ಖರ್ಚಿಲ್ಲ ಇದಕ್ಕೆ ಅಲ್ವಾ? ಆದ್ರೆ ಅನ್ಫಾರ್ಚುನೇಟ್ಲಿ ನಾನ್ ನೋಡ್ದ ಹಾಗೆ ನೂರಕ್ಕೆ ತೊಂಬತ್ತು ಜನ ಮಕ್ಕಳಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಒಳ್ಳೇದಿದ್ರೆ ಅದನ್ನ ಸಣ್ಣದ್ ಮಾಡ್ಕೊಂಡು, ಮಕ್ಕಳಲ್ಲಿ ಏನಾದ್ರೂ ಕೆಟ್ಟದಿದ್ರೆ ಅದನ್ನ ತುಂಬಾ ದೊಡ್ಡದ್ ಮಾಡ್ಕೊಂಡ್ ಬರ್ತಾರೆ. ಹೌದಾ ಅಲ್ವಾ? ಯಾವತ್ತಾದ್ರೂ ಒಂದ್ ದಿವ್ಸ ನಿಮ್ ಮಗ ಬೇರೆಯ ಮಕ್ಕಳ ಜೊತೆಗೆ ಒಂದು ಹೊಡೆದಾಟ ಹೊಡೆದಾಟ ಮಾಡ್ಕೊಂಡ್ ಬಂದ ಅಂದ್ರೆ ತುಂಬಾ ಜನ ನನ್ನ ಮಗ ರೌಡಿ ಆಗೋಗ್ಬಿಡ್ತಿದ್ದಾನೇನೋ ಅಂತಾನೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಯಾವ್ಯಾವ್ದೋ ಕೆಟ್ಟ ಕೆಟ್ಟ ಹುಡುಗರ ಜೊತೆಗೆ ಹೋಲಿಸಿಕೊಂಡು ಅದೆಲ್ಲ ಶುರು ಮಾಡ್ಕೊಂಡ್ಬಿಡ್ತೀವಿ ಅಲ್ವಾ? ಅಂದ್ರೆ ನಮ್ಮ ಮನಸ್ಸು ಯಾವಾಗಲೂ ನೆಗೆಟಿವ್ಸ್ ಕಡೆಗೆ ತುಂಬಾ ಬೇಗ ಸೆಳ್ಕೊಂಡು ಹೋಗುತ್ತೆ. ನೆಗೆಟಿವ್ಸ್ ಅಲ್ಲಿ ಅಷ್ಟು ಆಸಕ್ತಿ ಮನಸ್ಸಿಗೆ, ಅದ್ ಯಾಕೆ? ಅದು ಬೇರೆ ಕಾರಣ, ಇನ್ನೊಮ್ಮೆ ನೋಡೋಣ. ಸೊ ಆದ್ರಿಂದ ನಾವು ಬುದ್ಧಿಪೂರ್ವಕವಾಗಿ ನಮ್ಮ ಮಕ್ಕಳಲ್ಲಿ ಏನು ಬದಲಾವಣೆ ಬರ್ಬೇಕು ಅನ್ನುವುದನ್ನ ಮನಸ್ಸಿಗೆ ಚಿತ್ರಣವಾಗಿ ಮೂಡಿಸಬೇಕು ಅಂತ. ಇದು ಎಲ್ಲ ಏರಿಯಾದಲ್ಲೂ, ಅಂದ್ರೆ ಮಕ್ಕಳ ಆರೋಗ್ಯದ ವಿಷಯಕ್ಕೆ ಅಪ್ಲಿಕೇಬಲ್, ಮಕ್ಕಳ ಅವ್ರ ಜೊತೆಗೆ ಯಾವ ತರ ಬಿಹೇವಿಯರ್ ಮಾಡ್ತಾರೆ ಅದಕ್ಕೆ ಅಪ್ಲಿಕೇಬಲ್, ಸ್ಟಡಿಗೆ ಅಪ್ಲಿಕೇಬಲ್, ಮಕ್ಕಳ ಪರ್ಫಾರ್ಮೆನ್ಸ್ಗೆ ಅಪ್ಲಿಕೇಬಲ್. ಎಲ್ಲ ಏರಿಯಾದಲ್ಲಿ ನಿಮ್ಮ ಮಗುವಿನ ಬಗ್ಗೆ ನೀವು ಬುದ್ಧಿ ಹೇಳುವುದು ಬೇಕು, ಆದ್ರೆ ಬಹಳ ಕಡಿಮೆ ಸಾಕು. ಬುದ್ಧಿ ಹೇಳುವುದಕ್ಕಿಂತ ಜಾಸ್ತಿ ಮಕ್ಕಳ ಬಗ್ಗೆ ನಿಮ್ಮ ಇನ್ನರ್ ಕೋರ್ ಅಂತೀವಲ್ಲ, ಒಳ ಒಳ ಅಂತರಂಗದಲ್ಲಿ ಯಾವ ತರಹ ಚಿತ್ರಣ ಕಟ್ಕೊಂಡಿದೆ ಅನ್ನೋದನ್ನ ಸ್ವಲ್ಪ ಪರೀಕ್ಷೆ ಮಾಡಿ. ಇದನ್ನ ಹೇಗೆ ಪರೀಕ್ಷೆ ಮಾಡ್ಬೋದು ಗೊತ್ತಾ? ನೀವು ಮಕ್ಕಳ ಜೊತೆಗೆ ಏನ್ ಮಾತಾಡ್ತೀರಿ ಅನ್ನೋದ್ರ ಮೇಲೆ ಪರೀಕ್ಷೆ ಮಾಡ್ಬೋದು.
ನಾ ಸಾಧಾರಣವಾಗಿ ಮಕ್ಕಳಲ್ಲಿ ನೆಗೆಟಿವ್ ಆಗಿದ್ದಂತಹ ಚಿತ್ರಣ ಇದ್ದವರು ಮಕ್ಕಳಿಗೆ ತುಂಬಾ ಜೋಪಾನ, ತುಂಬಾ ಕೇರ್ಫುಲ್ ಆಗಿರು, ಮುಂದೆಲ್ಲ ಕಷ್ಟ ಇದೆ, ಇಂಥ ಮಾತುಗಳ ಮೂಲಕ ಮಕ್ಕಳನ್ನ ಭಾವನಾತ್ಮಕವಾಗಿ ಅಥವಾ ಆ ಶಕ್ತಿಯಿಂದ ಕಂಟ್ರೋಲ್ ಮಾಡೋಕೆ ನೋಡ್ತಿರ್ತಾರೆ. ಒಳಗಡೆ ನೆಗೆಟಿವ್ ಇದೆ, ಹೊರಗಡೆಗೆ ಪಾಸಿಟಿವ್ ತೋರಿಸ್ತಿರ್ತೀರಿ. ಅದ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆ ಮಾತುಗಳು. ನಿಮ್ಗೆ ಹೆದರಿಕೆ ಇದ್ರೆ ಮಕ್ಕಳ ಬಗ್ಗೆ ಏನಾಗ್ಬಿಡ್ತಾರೋ ಏನೋ, ಏನ್ ಹೇಳ್ಬಿಡ್ತಾರೆ, ಆ ತರ ಎಲ್ಲ ಹೆದರಿಕೆ, ಭೀತಿ, ಭಯ ಎಲ್ಲ ಇದ್ರೆ ಒಳಗಡೆಗೆ ಮಕ್ಕಳ ಬಗ್ಗೆ ನಿಮ್ಗೊಂದು ನೆಗೆಟಿವ್ ಇಮೇಜ್ ಇದೆ ಅಂತ ಅರ್ಥ. ನಾವು ನಮ್ಮ ಮಕ್ಕಳಿಗೆ ಕೊಡಬಹುದಾದ ಅತಿ ದೊಡ್ಡದಾದಂತಹ ಕಾಣಿಕೆ ಏನ್ ಗೊತ್ತಾ? ಅವ್ರ ಬಗ್ಗೆ ನಾವು ಪಾಸಿಟಿವ್ ಇಮೇಜ್ ಇಟ್ಕೊಂಡಿರೋದು. ಅದು ಎಲ್ಲಿ? ಸಬ್ಕಾನ್ಸಿಯಸ್ಲಿ. ಆಮೇಲೆ ಕಾನ್ಸಿಯಸ್ಲಿ ಅಂದ್ರೆ ಎಚ್ಚರದ ಮನಸ್ಸಿನಿಂದ ಮಕ್ಕಳಿಗೆ ಏನ್ ಅವಶ್ಯಕತೆ ಇದೆ ಅದನ್ನ ಬುದ್ಧಿ ಹೇಳಿ ಅದೇನ್ ಬೇಕೋ ಅದನ್ನೆಲ್ಲ ಮಾಡಿ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಇಲ್ಲ. ನಾವು ಹಾಗಾದ್ರೆ ಮಕ್ಕಳಿಗೆ ಬುದ್ಧಿ ಹೇಳಲೇಬಾರದು, ಏನ್ ಬೇಕಾದ್ರೂ ಮಾಡಿ. ಆದ್ರೆ ಅದಕ್ಕಿಂತ ಜಾಸ್ತಿ ಕೆಲಸ ಮಾಡುವುದು ಒಳ ಮನಸ್ಸು, ಒಳ ಮನಸ್ಸಿನಲ್ಲಿರುವ ಚಿತ್ರಣಗಳು. ನೀವು ನಿಮ್ಮ ಮಕ್ಕಳ ಬಗ್ಗೆ ನಿಮಗಿರುವ ಚಿತ್ರಣವನ್ನ ಬದಲಿಸ್ಲಿಕ್ಕೆ ಏನ್ ಮಾಡಬಹುದು ಗೊತ್ತಾ? ಪ್ರತಿ ದಿವಸ ಒಂದ್ ಐದೇ ನಿಮಿಷ ಕುಳಿತ್ಕೊಂಡ್ಬಿಟ್ಟು ಮಕ್ಕಳ ಬಗ್ಗೆ ಯೋಚನೆ ಮಾಡಿ. ನಿಮಗೆ ಯಾವ ತರಹ ಚಿತ್ರಣ ಬೇಕು ನಿಮ್ಮ ಮಗುವಿನಲ್ಲಿ, ನಿಮ್ಮ ಮಗು ಹೇಗಿದ್ರೆ ಚೆನ್ನಾಗಿರತ್ತೆ ಆ ಚಿತ್ರಣವನ್ನ ಮಾಡಿ. ಒಂದ್ ದಿವ್ಸ, ಎರಡು ದಿವ್ಸ, ಹತ್ತಾರು ದಿವ್ಸ, ತಿಂಗ್ಳುಗಟ್ಲೆ ಮಾಡಿದ್ರೆ ನಿಮಗ್ ಗೊತ್ತಿಲ್ಲದೆ ನಿಮ್ಮ ಒಳ ಮನಸ್ಸಿನಲ್ಲಿ ನಿಮ್ಮ ಮಕ್ಕಳ ಬಗ್ಗೆ ಇರುವ ಚಿತ್ರಣ ಚೇಂಜ್ ಆಗತ್ತೆ. ಆಶ್ಚರ್ಯ ಅಂದ್ರೆ ಸ್ವಲ್ಪ ದಿವಸ ಆದ್ಮೇಲೆ ನಿಮ್ಮ ಮಕ್ಕಳು ಆ ಗುಣಗಳನ್ನ ತನ್ನೊಳಗಡೆಗೆ ಅಳವಡಿಸಿಕೊಂಡಿರೋದನ್ನ ನೀವು ನೋಡ್ತೀರಿ. ಒಂದ್ ನಿಮಿಷದ ವಿಡಿಯೋ ಇದೆ, ನಮ್ಮ ಕ್ಲಾಸ್ಗಳಲ್ಲಿ ಭಾಗವಹಿಸ್ತಾ ಇದ್ದವರೊಬ್ಬರು ಶ್ರೇಯಸ್ ರಾಜು ಅಂತ, ಅವರದ್ದೊಂದು ಸಣ್ಣದೊಂದು ಒಂದು ನಿಮಿಷದ ವಿಡಿಯೋ ಇದೆ, ಅದನ್ನ ನೋಡಿ ಮತ್ತೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಮತ್ತೆ ನಾನು ಇನ್ ಯಾವ ವಿಷಯಗಳ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಚೆನ್ನಾಗಿ ಚೆನ್ನಾಗಿ ಅನ್ಸುತ್ತೆ ಅಂತ ಕೆಳಗಡೆಗೆ ಕಾಮೆಂಟ್ ಮಾಡಿ. ನಾನು ಮೂರು ದಿವಸದ ಯೋಗ ನಿದ್ರಾಭ್ಯಾಸ ತರಗತಿಯನ್ನು ಮಾಡ್ತೀನಿ ಆನ್ಲೈನ್ ನಲ್ಲಿ, ಫ್ರೀ ಪ್ರೋಗ್ರಾಮು. ಅದಕ್ಕೆ ನೀವು ಜಾಯಿನ್ ಆಗಬಹುದು. ಜಾಯಿನ್ ಆಗೋದಕ್ಕೆ ಹೇಗೆ ಅಂತ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ವಿವರಗಳಿದೆ, ಅಲ್ಲಿಂದ ಜಾಯಿನ್ ಆಗಿ ಮತ್ತೆ ಭೇಟಿಯಾಗೋಣ. ವಂದನೆಗಳು.
ಗುರುಜಿ, ಇನ್ನೊಂದು ಹೇಳೋದ್ ಮರ್ತಿದ್ದೆ ನಾನು.
ಹೇಳಿ.
ಆ ನಾನು ಅದೇ ಫಸ್ಟ್ ಅಟೆಂಡ್ ಮಾಡಿದ್ನಲ್ಲ, ಆವಾಗ ಬರ್ದಿದ್ದೆ ಸಂಕಲ್ಪ ಅದು.
ಹ್ಮ್
ಆ ನಮ್ಮ ಮಗಳು ಅವಳು ಓದೋದು ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಓದ್ತಾ ಇದ್ಲು, ಆದ್ರೆ ಇಂಟ್ರೆಸ್ಟ್ ಕೊಟ್ಟು ಓದ್ತಾ ಇಲ್ಲ. ನಾವು ಫೋರ್ಸ್ ಮಾಡಿ ಮಾಡಿ ಓದಿಸ್ತಾ ಇದ್ವಿ.
ಹಾ ಹ್ಮ್
ಆ, ನಾನ್ ಸಂಕಲ್ಪ ಬರ್ತಿದ್ದೆ, ಆ ಶ್ರದ್ಧೆಯಿಂದ ವಿದ್ಯೆ ಕಲಿಯುತ್ತಾಳೆ ಅಂತ.
ಹ್ಮ್
ಆ ಅದಾಗಿ ಒಂದು ಟೂ ತ್ರೀ ಡೇಸ್ಗೆನೆ ಅವಳು ಟೆಸ್ಟ್ ಇತ್ತು.
ಹ್ಮ್
ಆ ಬೆಳಗ್ಗೆ ಐದುವರೆಗೆ ಎದ್ದು ಓದೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು. ಅಂದ್ರೆ ಒಂದ್ ವಾರ ಕಂಟಿನ್ಯೂಸ್ ಓದಿದಾಳೆ ಬೆಳಗ್ಗೆ ಐದುವರೆಗೆ ಎದ್ದು.
ಹ್ಮ್ ವಂಡರ್ಫುಲ್.
ಆ ಆಮೇಲೆ ಈ ನಿನ್ನೆ
ಯಾವ ಕ್ಲಾಸ್ ಅವಳು? ಯಾವ ಕ್ಲಾಸ್
ಏಯ್ತ್ ಸ್ಟ್ಯಾಂಡರ್ಡ್. ಇದುವರೆಗೂ ಯಾವತ್ತು ಆ, ಎ- ಬೆಳಗ್ಗೆ ಮಾರ್ನಿಂಗ್ ಈವ್ನಿಂಗ್ ಓದ್ತಾಳಷ್ಟೇ.
ಹ್ಮ್ ಹ್ಮ್
ಆ ಮಾರ್ನಿಂಗ್ ಅವಳಾಗ ಅವಳೇ ಎದ್ದು ಕೇಳ್ಬಿಟ್ಟು ಎಬ್ಬಿಸ್ಬಿಟ್ಟು ಆ, ಓದ್ತಾ ಇದ್ದಿದ್ದು ಇಲ್ವೇ ಇಲ್ಲ, ಇಷ್ಟು ಇಲ್ಲನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ಮತ್ತೆ ಒಂದು ಟೂ ತ್ರೀ ಪರ್ಸೆಂಟೇಜ್ ಜಾಸ್ತಿನೂ ಬಂದಿದೆ ಈ ಸರಿ ಅವಳದು. ನಿನ್ನೆ ಪಿ ಟಿ ಎಂ ಇತ್ತು, ಈ ಒಂದು ಟೂ ತ್ರೀ ಪರ್ಸೆಂಟೇಜ್ ಜಾಸ್ತಿ ಇದೆ ಲಾಸ್ಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ.
ವೆರಿ ಗುಡ್. ಹ್ಮ್ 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 ಹ್ಮ್.
ಹಾ, ಇದು ಹೇಳೋದ್ ಮರ್ತಿದ್ದೆ ನಾನು.